ಬೆಂಗಳೂರಿನಲ್ಲೇ ಒಂದು ಐಷಾರಾಮಿ ಬಸ್ ಕಂಪನಿ ಇದೆ. ಇದು ಇಡೀ ವಿಶ್ವದಲ್ಲೇ ಮೊದಲ ಬಾರಿ ಫಾಸ್ಟ್ ಚಾರ್ಜಿಂಗ್ ಆಗೋ ಎಲೆಕ್ಟ್ರಿಕಲ್ ಬಸ್ ಅನ್ನು ಇದೀಗ ತಯಾರಿಸಿದೆ. ಈ ಹೈಫೈ ಬಸ್ಸಿನ ವಿಶೇಷತೆ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ನೋಡಿ. ಹೈಫೈ ಬಸ್ಸು ಅಂದಾಕ್ಷಣ ಫಾರಿನ್ಗಳಲ್ಲಿ ಸಂಚಾರ ಮಾಡುವಂತಹ ವೋಲ್ವೋ, ಬೆನ್ಸ್ ಬಸ್ಸುಗಳಷ್ಟೇ ಕಣ್ಮುಂದೆ ಬರುತ್ತೆ. ಆದ್ರೆ ಬೆಂಗಳೂರಿನಲ್ಲೇ ಎಲ್ಲಾ ಬ್ರಾಂಡೆಡ್ ವಾಹನವನ್ನ ಮೀರಿಸೋ ಒಂದು ವಾಹನ ತಯಾರಿಕಾ ಸಂಸ್ಥೆ ಇದೆ. ಅದರ ಹೆಸರು ವೀರವಾಹನ ಅಂತ. ಅಪ್ಪಟ ಕನ್ನಡ ಹೆಸರನ್ನೇ ಇಟ್ಟುಕೊಂಡಿರುವಂತಹ ಈ ವೀರವಾಹನ ಕಂಪನಿ ಇದೀಗ ಇಡೀ ವಿಶ್ವದಲ್ಲೇ ಅತಿ ಫಾಸ್ಟ್ ಆಗಿ ಚಾರ್ಜ್ ಆಗೋ ಬಸ್ ಒಂದನ್ನ ರೆಡಿ ಮಾಡಿದೆ. ಇದರ ಚಾರ್ಜಿಂಗ್ ಎಷ್ಟು ಫಾಸ್ಟ್ ಅಂದ್ರೆ ಕಾಫಿ ಕುಡಿಯೋ ಟೈಮ್ ನಲ್ಲಿ ಬಸ್ಸು ಕಂಪ್ಲೀಟ್ ಆಗಿ ಚಾರ್ಜ್ ಆಗಿಬಿಡುತ್ತೆ. ಇತ್ತೀಚಿನ ದಿನಗಳಲ್ಲಿ ಎಲೆಕ್ಟ್ರಿಕಲ್ ವಾಹನಗಳು ರಸ್ತೆಗೆ ಹೆಚ್ಚೆಚ್ಚು ಇಳಿತಾ ಇದೆ. ಸದ್ಯಕ್ಕೆ ಸರ್ಕಾರದ ಕೆಎಸ್ಆರ್ಟಿಸಿ, ಬಿಎಂಟಿಸಿ ಬಸ್ಸುಗಳು ಹೆಚ್ಚು ಎಲೆಕ್ಟ್ರಿಕಲ್ ಬಸ್ಗಳನ್ನ ರಸ್ತೆಗೆ ಇಳಿಸಿದೆ. ಈಗ ಬೆಂಗಳೂರಿನ ವೀರವಾಹನ ಹೊಸ ಹೈಫೈ ಬಸ್ಸುಗಳನ್ನ ಪರಿಚಯ ಮಾಡಿದೆ. ಈ ಬಸ್ಸಿಗೆ ವೀರ ಮಹಾ ಸಾಮ್ರಾಟ್ ಅಂತಲೂ ಹೆಸರಿಡಲಾಗಿದೆ. ಈ ಬಸ್ ಕೇವಲ 15 ನಿಮಿಷಗಳಲ್ಲಿ ಫುಲ್ ಚಾರ್ಜ್ ಆಗಲಿದೆ. ವೀರಮಹಾ ಸಾಮ್ರಾಟ್ ಬಸ್ 13 ಮೀಟರ್ ಉದ್ದದ್ದಾಗಿದೆ. 320 ಕಿಲೋ ವ್ಯಾಟ್ ಸಾಮರ್ಥ್ಯದ ಬ್ಯಾಟರಿ ಇದೆ. 1 ಮೆಗಾ ವ್ಯಾಟ್ ರ್ಯಾಪಿಡ್ ಚಾರ್ಜಿಂಗ್ ವ್ಯವಸ್ಥೆ ಇರೋದ್ರಿಂದ 15 ನಿಮಿಷಗಳಲ್ಲಿ ಫುಲ್ ಚಾರ್ಜ್ ಆಗ್ಬಿಡುತ್ತೆ. ಬೇರೆಲ್ಲ ಎಲೆಕ್ಟ್ರಿಕಲ್ ಬಸ್ಗಳಿಗಿಂತಲೂ ಈ ಬಸ್ ನಿರ್ವಹಣಾ ವೆಚ್ಚ 30% ಕಡಿಮೆ ಇದೆ. ಒಟ್ಟಾರೆ ಬ್ಯಾಟರಿ ವಾರೆಂಟ್ 6 ಲಕ್ಷ ಕಿಲೋಮೀಟರ್ಗೆ ಕೊಟ್ಟಿದ್ದಾರೆ. ಈ ವೀರಮಹಾ ಸಾಮ್ರಾಟ್ ಬಸ್ ಮೊದಲ ಬಾರಿಗೆ ಬೆಂಗಳೂರು ಹಾಗೂ ಹೈದರಾಬಾದ್ ನಡುವೆ ಸಂಚಾರ ಮಾಡಲಿದೆ. ಇಡೀ ವಿಶ್ವದಲ್ಲೇ ಫಾಸ್ಟ್ ಆಗಿ ಚಾರ್ಜ್ ಆಗೋ electrical bus ನಮ್ಮ ಬೆಂಗಳೂರಿನ ರಸ್ತೆಗೆ ಇಳಿತಿರೋದು ಖುಷಿಯ ವಿಚಾರ.